ನೈಸರ್ಗಿಕ ಸಿರಿಸೊಬಗಿನ ರಾಜ್ಯ ಉತ್ತರಾಖಂಡದಲ್ಲಿ ಮತ್ತೆ ಪ್ರಾಕೃತಿಕ ವಿಕೋಪ ಸಂಭವಿಸಿದೆ. ಉತ್ತರಕಾಶಿ ಜಿಲ್ಲೆಯ ಖೀರ್ಗಂಗಾ ನದಿಯ ಅಚ್ಚುಕಟ್ಟು ಪ್ರದೇಶ ಹಾಗೂ ಸುಖಿ ಟಾಪ್ನಲ್ಲಿ ಮಂಗಳವಾರ ಸಂಭವಿಸಿದ ಮೇಘಸ್ಫೋಟದಿಂದ ದಿಢೀರ್ ಪ್ರವಾಹ ಉಂಟಾಗಿದೆ. ನೀರಿನ ರಭಸಕ್ಕೆ ಗಂಗೋತ್ರಿ ಮಾರ್ಗದ ಧಾರಾಲಿ ಗ್ರಾಮದಲ್ಲಿ ಭಾರೀ ಹಾನಿಗೊಳಗಾಗಿದ್ದು, ಐವರು ಮೃತಪಟ್ಟಿರುವುದು ವರದಿಯಾಗಿದೆ. ಏಕಾಏಕಿ ಸೃಷ್ಟಿಯಾದ ಪ್ರವಾಹಕ್ಕೆ ಸುಮಾರು 25 ಹೋಟೆಲ್, ಹೋಂಸ್ಟೇಗಳು ಹಾಗೂ ಮಾರುಕಟ್ಟೆ ಕ್ಷಣಾರ್ಧದಲ್ಲಿ ಕೊಚ್ಚಿ ಹೋಗುತ್ತಿರುವ ವಿಡಿಯೋಗಳನ್ನು ನೋಡಿದರೆ ಒಂದು ಕ್ಷಣ ಮೈ ಜುಮ್ ಎನ್ನುತ್ತದೆ. ಜೀವನ ಊಹೆಗೂ ನಿಲುಕಲಾರದು. ಯಾವಾಗ ಏನು ಬೇಕಾದರೂ ಆಗಬಹುದು. ಯಾವುದು ಶಾಶ್ವತವಲ್ಲ. ನಾವುಗಳು ನಮ್ಮ ಸ್ವಾರ್ಥಕ್ಕಾಗಿ ಪ್ರಕೃತಿಗೆ ಬಗೆದ ದ್ರೋಹಕ್ಕೆ ಪ್ರಕೃತಿ ನಮ್ಮನ್ನು ಎಷ್ಟು ದೊಡ್ಡ ಅಪಾಯಕ್ಕೆ ದೂಡಬಹುದಲ್ಲವೇ ಎಂಬ ಪ್ರಶ್ನೆಯಂತೂ ಮೂಡುತ್ತದೆ. ಆ ವಿಡಿಯೋದಲ್ಲಿ ಒಂದು ಕ್ಷಣದಲ್ಲಿ ಎಲ್ಲವೂ ಸರ್ವನಾಶ ಆಗುವುದನ್ನು ನೋಡಿದರೆ ಜೀವನ ಇಷ್ಟೇನಾ ಎಂದು ಅನಿಸುತ್ತದೆ. ಜೊತೆಗೆ ನಾವು ಈ ಜೀವನಕ್ಕೇನ ಇಷ್ಟೆಲ್ಲ ಬಡಿದಾಡುವುದು? ನಮ್ಮ ಜೀವನ ಅನಿರೀಕ್ಷಿತವಾದುದು. ಪ್ರಕೃತಿಯನ್ನು ನಾವು ಉಳಿಸಿಕೊಂಡು ಹೋದರೆ ನಮ್ಮನ್ನು ಪ್ರಕೃತಿ ಉಳಿಸುತ್ತದೆ. ಪ್ರಕೃತಿಗೆ ನಾವು ಕೇಡು ಬಯಸಿದರೆ ಪ್ರಕೃತಿ ನಮ್ಮನ್ನು ಉಳಿಸುವುದಿಲ್ಲ ಎನ್ನುವುದು 100ಕ್ಕೆ 100ರಷ್ಟು ಸತ್ಯ. ಸೇನೆಯು ಸುಮಾರು 15 ಜನರನ್ನು ರಕ್ಷಿಸಿದೆ. ಆದರೆ 50ಕ್ಕೂ ಹೆಚ್ಚು ಜನರು ನಾಪತ್ತೆಯಾಗಿದ್ದು, ಸಾವಿನ ಸಂಖ್ಯೆ ಹೆಚ್ಚುವ ಭೀತಿ ಎದುರಾಗಿದೆ. ಜನರು ಕೆಸರಿನ ರಾಶಿಯಡಿ ಸಿಲುಕಿರುವ ಸಾಧ್ಯತೆಯಿದ್ದು, ಶೋಧ ಕಾರ್ಯಾಚರಣೆ ಮುಂದುವರಿಸಲಾಗಿದೆ. ಗಂಗೋತ್ರಿ ಕ್ಷೇತ್ರದ ರಸ್ತೆ ಸಂಪರ್ಕ ಕಡಿತಗೊಂಡಿದ್ದು, ಪ್ರವಾಹದಿಂದ ಭಾರೀ ನಷ್ಟ ಉಂಟಾಗಿದೆ. ಇದೇ ಸಮಯದಲ್ಲಿ ಸೇನೆ, NDRF, ಎಸ್ಡಿಆರ್ಎಫ್ ಮತ್ತು ಐಟಿಬಿಪಿ ತಂಡಗಳು ಸ್ಥಳಕ್ಕೆ ಭೇಟಿ ನೀಡಿ ತಕ್ಷಣ ಕ್ರಿಯಾಶೀಲವಾದುದು ಶ್ಲಾಘನೀಯ. ಆದರೆ ಪ್ರತಿ ಬಾರಿ ದುರಂತ ಸಂಭವಿಸಿದ ನಂತರ ರಕ್ಷಣಾ ಕಾರ್ಯಾಚರಣೆ ನಡೆಸುವುದು ಮಾತ್ರ ಪರಿಹಾರವಲ್ಲ. ಸರ್ಕಾರಗಳು ಇಂತಹ ದುರ್ಘಟನೆಗಳು ನಡೆಯದಂತೆ ಮುನ್ನೆಚ್ಚರಿಕಾ ಕ್ರಮ ಕೈಗೊಳ್ಳುವುದೇ ನಿಜವಾದ ಪರಿಹಾರವಾಗಿದೆ. ಪ್ರವಾಸಿಗರು ಸೇರಿ 100ಕ್ಕೂ ಹೆಚ್ಚು ಜನರು ಕಟ್ಟಡಗಳ ಅವಶೇಷಗಳಡಿ ಸಿಲುಕಿರಬಹುದು ಎಂದು ಮೂಲಗಳು ಹೇಳಿವೆ. ಧಾರಾಲಿ ಪ್ರದೇಶದಲ್ಲಿ ಭಾರೀ ಮಳೆ ಬೀಳುವ ಸಾಧ್ಯತೆಯಿದ್ದು, ಭಾರತೀಯ ಹವಾಮಾನ ಇಲಾಖೆ RedAlert ಘೋಷಿಸಿದೆ. ಮೇಘಸ್ಫೋಟದಿಂದ ಖೀರ್ ಗಂಗಾ ನದಿಯಲ್ಲಿ ಉಂಟಾದ ಹಠಾತ್ ಪ್ರವಾಹಕ್ಕೆ ಹಲವಾರು ಮನೆಗಳು ಕೊಚ್ಚಿಕೊಂಡು ಹೋಗಿವೆ. ಉತ್ತರಕಾಶಿಯ ಪ್ರಾಚೀನ KalpKedar ದೇವಾಲಯವು ಕೆಸರಿನಡಿ ಹೂತು ಹೋಗಿರುವುದು ನೋವಿನ ವಿಷಯವಾಗಿದೆ. ಈ ತಾಣವು ಕೇವಲ ಧಾರ್ಮಿಕ ಆಸ್ತಿಯಷ್ಟೇ ಅಲ್ಲದೆ ಇದೊಂದು ನಮ್ಮ ಸಂಸ್ಕೃತಿಯ ಪ್ರತೀಕವಾಗಿದೆ. ಹಲವಾರು ವರ್ಷಗಳಿಂದ ನೆಲದಡಿ ಹೂತು ಹೋಗಿದ್ದ ಈ ದೇವಾಲಯ 1945ರಲ್ಲಿ ನಡೆದ ಉತ್ಖನನದಲ್ಲಿ ಹಲವಾರು ಅಡಿ ನೆಲ ಅಗೆದ ನಂತರ ಕೇದಾರನಾಥ ದೇವಾಲಯವನ್ನೇ ಹೋಲುವ ಪ್ರಾಚೀನ ದೇವಾಲಯವು ಪತ್ತೆಯಾಗಿತ್ತು. ನೆಲಮಟ್ಟಕ್ಕಿಂತ ಕೆಳಗಿರುವ ಈ ದೇವಾಲಯದಲ್ಲಿ ಪ್ರಾರ್ಥನೆ ಸಲ್ಲಿಸಲು ಕೆಳಗೆ ಇಳಿದು ಹೋಗಬೇಕಾಗಿತ್ತು. ಪ್ರವಾಹದಿಂದ ನೀರು ಗ್ರಾಮಕ್ಕೆ ನುಗ್ಗುತ್ತಿರುವುದು ಹಾಗೂ ಮನೆಗಳಿಗೆ ಹಾನಿಯಾಗುತ್ತಿರುವುದನ್ನು ತೋರಿಸುವ ವಿಡಿಯೋಗಳು ಸಾಮಾಜಿಕ ಜಾಲತಾಣಗಳಲ್ಲಿ ವ್ಯಾಪಕವಾಗಿ ಹಂಚಿಕೆಯಾಗಿವೆ. ಇದು ಪ್ರವಾಹದ ದೊಡ್ಡ ಭೀಕರತೆಯನ್ನು ತೋರಿಸುತ್ತಿದ್ದು, ನಾವು ಟಿವಿಯಲ್ಲಿ ಯಾವುದೋ ಒಂದು ಮೂವಿ ನೋಡುತ್ತಿರುವಂತೆ ಭಾಸವಾಗುತ್ತಿದೆ. ಈ ಮೇಘಸ್ಫೋಟ ಕೇವಲ ಪ್ರಕೃತಿಯ ಕೋಪವಲ್ಲ, ಇದು ಮಾನವನ ನಿರ್ಲಕ್ಷ್ಯಕ್ಕೆ ದೊರೆತ ಪ್ರತಿಫಲವಾಗಿದೆ ಎಂದರೆ ತಪ್ಪಾಗಲಾರದು. ಹಾಗಾಗಿ ಎಷ್ಟು ಸಾಧ್ಯವೋ ಅಷ್ಟು ಪ್ರಕೃತಿಯನ್ನು ರಕ್ಷಿಸುವ ಮೂಲಕ ಮನುಷ್ಯ ತನ್ನನ್ನು ತಾನು ರಕ್ಷಿಸಿಕೊಳ್ಳಬೇಕಾದ ಅನಿವಾರ್ಯ ಎದುರಾಗಿದೆ. ಇದು ಕೇರಳದ ವಯನಾಡು ದುರಂತವನ್ನು ನೆನಪಿಸುವಂತಿದೆ. ಇದು ಕೇವಲ ಉತ್ತರಾಖಂಡದ ಸಮಸ್ಯೆಯಲ್ಲ, ಇದು ದೇಶದ ಎಲ್ಲಾ ಪರ್ವತ ಪ್ರದೇಶಗಳಿಗೆ ಒಂದು ಎಚ್ಚರಿಕೆಯ ಘಂಟೆಯಾಗಿದೆ. ಇಂತಹ ವಿಪತ್ತುಗಳಿಂದ ನಾವು ಪಾಠ ಕಲಿಯಲೇಬೇಕಾಗಿದೆ. ಪದೇ ಪದೇ ಉಂಟಾಗುವ ಪ್ರವಾಹ ಸ್ಥಿತಿಯಿಂದ ಜನ ತತ್ತರಿಸುತ್ತಿದ್ದರೂ ಈ ಸಮಸ್ಯೆಗೊಂದು ಶಾಶ್ವತ ಪರಿಹಾರ ಇಲ್ಲದಿರುವುದು ಆತಂಕಕಾರಿ ಸಂಗತಿಯಾಗಿದೆ. ಇದನ್ನು ಲಘುವಾಗಿ ಪರಿಗಣಿಸುವಂತಹದ್ದಲ್ಲ. ಪ್ರವಾಹಕ್ಕೆ ಕೊಚ್ಚಿ ಹೋದ ಬದುಕನ್ನು ಮತ್ತೆ ಕಟ್ಟಿಕೊಳ್ಳಲು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಕೂಡಲೇ ನೆರವಿಗೆ ಧಾವಿಸಬೇಕು. ಜೊತೆಗೆ ಶಾಶ್ವತ ಪರಿಹಾರ ಕ್ರಮಗಳ ಕುರಿತು ಯೋಚಿಸಬೇಕಾಗಿದೆ. ಪ್ರಾಕೃತಿಕ ವಿಪತ್ತುಗಳನ್ನು ಎದುರಿಸಲು ನಾವು ಮಾಡಿಕೊಂಡ ಸಿದ್ಧತೆ ಏನೇನೂ ಸಾಲದು ಎನ್ನುವುದು ಇಂತಹ ಪ್ರವಾಹದ ಸಂದರ್ಭಗಳಲ್ಲಿ ಮತ್ತೆ ಮತ್ತೆ ಸಾಬೀತಾಗುತ್ತಲೇ ಇದೆ. ವಿಪತ್ತು ಸಂಭವಿಸಿದ ಮೇಲೆ ಜಾಗೃತವಾದರೆ ಏನೂ ಪ್ರಯೋಜನವಿಲ್ಲ. ವಿಕೋಪದ ಸನ್ನಿವೇಶವನ್ನು ಮುಂಚೆಯೇ ಊಹಿಸುವುದು, ಅದಕ್ಕೆ ತಕ್ಕಂತೆ ಕ್ರಿಯಾ ಯೋಜನೆ ರೂಪಿಸುವುದು ನಮ್ಮ ಆದ್ಯತೆಯಾಗಬೇಕು.